ಬರ್ದಂಗೆ ಇದು ಮಾಡ್ಬೇಕು ಅದು.
ಹಾಂ ಹಾಂ ಹಾಂ
ಹೊಗೆ ಬಂದ್ರೆ ಒಂಥರ ಅಂಬ್ಲಿ ಹೊಗೆ ಹೊಗೆ ವಾಸನೆ ಒಂಥರ ಇದು.
ಅಂದ್ರೆ ಬೆಂಕಿನೂ ಒಳ್ಳೆ ಅದ ಹಿಡ್ಕೊ ಬೆಂಕಿನ. ಹಾಂ.
ಅದ ಬೇಯಿಸ್ಬೇಕು.
ಅನ್ನ ಮಾಡಿ, ಸಾಂಬಾರ್ ಮಾಡಿ, ಪಲ್ಯ ಮಾಡಿ, ಎಲ್ಲಾನು ಮಾಡ್ಬೋದು.
ಹಾ.
ಅಂಬ್ಲಿ ಮಾಡೋದು ತುಂಬಾ ಕಷ್ಟ ಇದೆ. ಅದಕ್ಕೆ
ಓ, ಬರೀ ಒಂದು ಬಿಸಿನೀರು ಕಾಯಿ ಸಾಕಂಗಿಲ್ಲ ಇದು.
ಶ್ರದ್ಧೆಯಿಂದ ಅಲ್ಲೇ ಕುತ್ಕೊಂಡು ಎಲ್ಲ ಕೆಲಸ
ಹೊಗೆ ಬಂದು
ಹಾಂ.
ಅಲ್ಲೇ ಮಾಡ್ಬೇಕು ಅವರಿಗೆ. ತುಂಬಾ ಕಷ್ಟ ಇದೆ.
ಹಾಂ. ಸೂಪರ್.
ಅದೇ ನಾನು ಹೇಳ್ತೀನಲ್ಲ, ನನ್ ಮಗಳು ಏನಂತಾಳೆ, ನೀನು ಅಂಬ್ಲಿ ಮಾಡಕ್ ಮಾತ್ರ ಕುತ್ಕೊಂತೀಯ, ನನಗೆ ಅಡಿಗೆ ಮಾಡ.
ಹಾಂ.
ಅದೇ ನಾನು ಅಡಿಗೆ ಮಾಡಿ ಅದ 5 ನಿಮಿಷ ಮುಗಿಸ್ತೀನಿ, ನೀನ್ ಬಂದು ನೀನ್ ಅಂಬ್ಲಿ ಮಾಡ್ಕೊಂಡ ಅಂತಂದ್ರೆ ಆಮೇಲೆ ಸುಮ್ಕ್ ಹೋಗ್ತಾಳೆ.
ಹಾಂ. ಹಾಂ.
ಆ ತರ ಮಾಡ್ತಾಳೆ ಅದನ್ನು ಹೊಗೆ
ಇಲ್ಲ, ಅಮ್ಮ ಅಂಬ್ಲಿ ಮಾಡೋ ಅಷ್ಟೊತ್ತಿಗೆ ಅಡಿಗೆ ಮುಗ್ದೋಗಿರುತ್ತೆ, ಅಂಬ್ಲಿ ಆಗಿರಲ್ಲ.
ಹೌದಾ?
ಒಲೆ ಮೇಲೆ ರೆಡಿ ಆಗ್ತಾನೆ ಇರುತ್ತೆ, ಮುಚ್ಕೊಂಡು ಗೂರಾಡ್ತಾನೆ ಇರುತ್ತೆ.
ಹಾಂ, ಒಟ್ನ ಕೈ ಬಿಡಂಗೆ ಇಲ್ಲ, ಬೇರೆ ಬಿಟ್ಟಂಗೆ.
ಹಾ, ತಳ ಹಿಡಿತೈತಲ್ಲ ಒಂಥರ
ಹಾಂ ಹಾಂ. ತೀಡಿದ ವಾಸನೆ ಬರುತ್ತದು, ಹೊಗೆ ವಾಸನೆ.
ವಾಸನೆ ಬರ್ತತೆ.
ಹಾಂ.
ಅಂಬ್ಲಿ ಯಾರು ಕುಡಿಯಲ್ಲ.
ಅದೊಂಥರ ಆಮ್ಲಿ ಕುಡಿಯಕ್ ಬರಲ್ಲ, ಅದು ಚೆನ್ನಾಗಿ ಟೇಸ್ಟ್
ಅಂಬ್ಲಿ ವಾಸನೆ ಒಂಥರ
ಹಾಂ ಹಾಂ, ಸೂಪರ್.
ಬರಲ್ಲ.
ಹಾಂ.
ಆದ್ರಿಂದ ಅದು ಅಲ್ಲೇ ಇದ್ದು ಅಂದ್ರೆ ಗೋರಾಡ್ಕೊಂತಾನೇ ಇರ್ಬೇಕು. ಉರಿಯ ಕಮ್ಮಿ ಮಾಡ್ಕೊಂಡು ಗೋರಾಡ್ಕೊಂತಾನೇ ಇರ್ಬೇಕು, ತಳ ಹಿಡಿಬಾರ್ದು.
ಹಾಂ ಹಾಂ. ಹಾಂ. ನಾವೆಲ್ಲ ದೊಡ್ಡ ದೊಡ್ಡ TV ಶೋಗಳಲ್ಲಿ ನೋಡಿದ್ವಿ, ಅವ್ರು ಏನೋ ಹೇಳ್ತಿರ್ತಾರೆ ಭಾಷೆನಲ್ಲಿ, ಇವರು ಸಹಜ ಭಾಷೆನಲ್ಲಿ ಹೇಳ್ತಾ ಇದ್ದಾರೆ.
ಹ್ಮ್.
ಅದ್ರ ನಿಜವಾಗ್ಲೂ ಏನು ಅರ್ಥ ಆದರೆ ಯಾವ ಥರ ಕುಡಿಬೇಕು ಪ್ರತಿಯೊಂದನ್ನು ವೈಜ್ಞಾನಿಕ ಅವ್ರ ಭಾಷೆ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಅವರು ಅದರಲ್ಲಿ.
ನಾನೊಂದ್ ಮಾತು ಹೇಳ್ತೀನಿ, ನನ್ನ ಪ್ರಕಾರದಿಂದ ಕುಡ್ದಿ ಕುಡ್ದಿ ಹಾಳಾಗೋದಕ್ಕಿಂತ ಇಂಥ ತಂಪಾಗಿರೋದನ್ನ ಕುಡ್ದು ಇನ್ನೂ 100 ವರ್ಷ ಬದುಕಿ ಬಾಳೋದು ಉತ್ತಮ.
ಹಾಂ.
ಯಾಕಂದ್ರೆ ನನ್ನ ಜೀವನದಲ್ಲಿ ಅನುಭವ ಇದೆ.
ಹಾಂ ಹಾಂ ಹಾಂ. ಹಾಂ.
ಯಾರು ದಯವಿಟ್ಟು ಕುಡಿಬೇಡ್ರಿ.
ಅವ್ರ ಗಂಡ ಕುಡ್ದು ಕುಡ್ದು ಸತ್ತಿದ್ನಲ್ಲ, ಅದ್ರಿಂದ.
ಕುಡಿಯೋದ್ರಿಂದ ಏನು ಪ್ರಯೋಜನ ಆಗಲ್ಲ. ನಿಮ್ ಜೀವನ ನಿಮ್ ಸಂಸಾರ ಹಾಳು ಮಾಡ್ಕೊಂತೀರಾ. ಇಂಥ ಐಟಮನ್ನ, ಇಂಥ ಉಪಯೋಗ ದೇಹಕ್ಕೆ ಒಳ್ಳೇದಾಗುವಂತ ವಸ್ತುನ ತಿಂದು 100 ವರ್ಷ ಚೆನ್ನಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೂಪರ್. ಆಶಾ ಏನು ಹೇಳಕ್ಕೆ ಹೊರಟಿರೋದು ಅಂತಂದರೆ, ಗಂಡಸರಲ್ಲಿ ಏನು ಕುಡಿಯೋ ಅಭ್ಯಾಸ ಇಟ್ಕೊಂಡಿದ್ರಲ್ಲ ಹೊರಗಡೆ, ಇದನ್ನೆಲ್ಲ ಆ ಥರದ್ದು ಯಾವುದನ್ನು ಕುಡಿಬೇಡಿ, ಒಳ್ಳೇದಲ್ಲ, ಮನೆತನಗಳು ಹಾಳಾಗತ್ತೆ ಅದರಿಂದ ಅಂತ ಹೇಳಿ, ಹಾಗಾಗಿ ಅದನ್ನ ಹೇಳ್ತಾ ಇದ್ದಾರೆ.
ಯಾರ್ ಸರ್ ಮಾತಾಡ.
ಹಾಗಾಗಿ ತುಂಬ ಖುಷಿ ಆಯಿತು. Thank you. ಸ್ನೇಹಿತರೆ ನಮಸ್ತೆ. ನೀವು ನೋಡ್ತಾ ಇದ್ದೀರಿ ಕೂಡ್ಲಿಗೆರೆ ಗ್ರಾಮ ಕಾಣಿಸ್ತಾ ಇದೆಯಲ್ಲ. ಇದು ಬಲಗಡೆ ಹೋದರೆ ಚನ್ನಗಿರಿ, ಈ ಕಡೆ ಏನು ನೋಡ್ತಾ ಇದ್ದೀರಿ ಈ ಕಡೆಗೆ ಇದು ಎಡಗಡೆ ಚನ್ನಗಿರಿ, ಬಲಗಡೆ ಭದ್ರಾವತಿ ನಿಮಗೆ ಕಾಣಿಸ್ತಿರೋವಂಥದ್ದು ಕಾಣಿಸ್ತಾ ಇದೆ. ಅದರಲ್ಲೊಂದು ವಿಶೇಷವಾಗಿರೋಂಥ ಒಂದು ಇದನ್ನು ತೋರಿಸ್ತಾ ಇರೋವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಪಾತ್ರೆಗಳು ಕಾಣಿಸ್ತಾ ಇದೆ. ಇದನ್ನು ತಮಿಳಲ್ಲಿ ಕೋಳು ಅಂತೇಳಿ ಕರೀತಾರೆ, ಕನ್ನಡದಲ್ಲಿ ಅಂಬಲಿ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎದುರುಗಡೆ ನಮಗೆಲ್ಲ ಪರಿಚಯ ಇರೋಂಥವ್ರು ಆ ಕಡೆ ಒಳ್ಳೆಯಮ್ಮ ಅಂತ ಹೇಳಿ, ಈ ಕಡೆ ಅವ್ರ ಮಗಳು ನಿಂತಿರೋಂಥದ್ದು. ಅವರು ಇದನ್ನು ಶುರು ಮಾಡಿದ್ದಾರೆ. ಇದು ಮೂಲತಃ ತಮಿಳುನಾಡಿನ ಒಂದು ರೆಸಿಪಿ, ಇದು ತುಂಬ ಫೇಮಸ್ಸು. ಬೇಸಿಗೆ ಕಾಲದಲ್ಲಿ ಇದು ಕಂಪಲ್ಸರಿಯಾಗಿ ಅಲ್ಲಿ ಉಪಯೋಗಿಸ್ತಾರೆ ಆ ಭಾಗದಲ್ಲೆಲ್ಲ. ಹಾಗಾಗಿ ಇದು ಏನಕ್ಕೆ ವಿಶೇಷ, ಇದರಿಂದ ಇರುವಂಥ ವೈಜ್ಞಾನಿಕ ಹಿನ್ನೆಲೆಗಳೇನು, ಇದನ್ನು ಯಾಕೆ ಮಾಡ್ತಾರೆ, ಇದು ಮಾಡೋ ಪ್ರೊಸೀಜರ್ ಏನು ಅಂತೇಳಿ ಬನ್ನಿ ಅವ್ರನ್ನ ಪ್ರಶ್ನೆ ಮಾಡೋಣ. ನಮಸ್ತೆ ಒಳ್ಳೆಯಮ್ಮ.
ಹಾ.
ಈಗ ಇದು ಅಂಬ್ಲಿಯನ್ನು ಇಟ್ಟಿದ್ದೀರಾ ನೀವು, ಕೂಳು ಅಂತೇಳಿ ಕರಿತೀರಾ.
ಹಾ ಹಾ.
ಇದನ್ನು ಮಾಡೋ ಮೆಥಡ್, ಇದಕ್ಕೆ ಏನೇನು ಉಪಯೋಗಿಸ್ತೀರಾ ನೀವು ಇದಕ್ಕೆ?
ಹ್ಮ್. ಅಕ್ಕಿ ನುಚ್ಚು, ರಾಗಿ, ಅಕ್ಕಿ, ಮತ್ತೆ ಅದೇ ಕಂಬು ಅಂತೀವಲ್ಲ, ಅದು ಹಾಕಿ ಮೂರು ಬೆರಕೆ ಮಾಡಿ.
ಹಾಂ. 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 ಹಾಂ ಹಾಂ. ಸ್ನೇಹಿತರೆ, ಕೊಂಬು ಅಂದರೆ ಸಜ್ಜೆ ಅಂತೇಳಿ ಕನ್ನಡದಲ್ಲಿ ಸಜ್ಜೆ ಅಂತಾರೆ.
ಹಾ, ಸಜ್ಜೆ ಅಂತ. ಸಜ್ಜೆ ಅಂತ.
ಅದು ತುಂಬ ತಂಪಾದ ಪದಾರ್ಥ. ಎಲ್ಲರೂ ಹೀಟು ಹೀಟು ಅಂತೀವಲ್ಲ, ಅದು ಹೀಟು ಅಲ್ಲ, ಅದು ಮಾಡೋ ಪ್ರೊಸೀಜರಲ್ಲಿ ಮಾಡಿದರೆ ಅದು ತುಂಬ ತಂಪಾಗುತ್ತೆ ದೇಹಕ್ಕೆ ಅಂತೇಳಿ ಅಂತ.
ಹಾ. ಹಾ, ತಂಪಾಗ್ತದೆ. ಅದೊಂದು ಅದು ಆಡ್ಸ್ಕೊಂಬಂದು ಸಾಯಂಕಾಲ ಟೈಮ್ ಕಳ್ಸಿಟ್ಟು ನಾಳೆ ಸಾಯಂಕಾಲ ಮಾಡ್ಬೇಕು.
ಅಂದರೆ ಅವ್ರು ಹೇಳ್ತಾ ಇರೋದು ಸಜ್ಜೆ ಹಿಟ್ಟು, ರಾಗಿ ಹಿಟ್ಟು ಅದನ್ನೆಲ್ಲ ತಂದು ಸಜ್ಜೆನೆ ನಾವು ಸಂಜೆ ನೆನೆಸಿಡ್ಬೇಕಂತ, ಅಂದರೆ ಕಲಸಿಡ್ಬೇಕು ಅದನ್ನು.
ಹ್ಮ್, ಹಿಟ್ಟು ಕಲಸಿಡ್ಬೇಕು.
ಹಾಂ, ಕಲಸಿಟ್ಟು ಅದು ತಿರ್ಗಾ 24 ಗಂಟೆ ಆಗ್ಬೇಕು, ಅದು ಹುಳಿ ಬರಬೇಕು.
ಹುಳಿ ಬರ್ಬೇಕು ಒಂಚೂರು.
ಹಾಂ, ಅದಾದಮೇಲೆ ಹುಳಿ ಬರುತ್ತೆ, ಸಂಜೆ ಅಷ್ಟೊತ್ತಿಗೆ ಹುಳಿ ಬರುತ್ತೆ.
ಹುಳಿ ಬರ್ತವೆ. ಒಂದು 6 ಗಂಟೆಗೆ ಒಲೆ ಹಚ್ಚಿ ಅದಕ್ಕೆ ಅಕ್ಕಿಗೆ ನೀರಿಟ್ಟು ಇದು ನುಚ್ಚು ಹಾಕಿ ಚೆನ್ನಾಗಿ ಬೆಂದಮೇಲೆ ಆ ಹಿಟ್ಟು ಕಲಸಿಟ್ಟಿರೋದು ಹಿಟ್ಟು ಹಾಕಿ ಚೆನ್ನಾಗಿ ಗೂರಾಡ್ಕ್ಯಂತ ಇರಬೇಕು.
ಹಾಂ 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 ಹಾಂ
ಗೂರಾಡ್ಕ್ಯಂತ ಇದ್ದು ಉರಿ ಒಂದು ಸ್ವಲ್ಪ ಕಮ್ಮಿ ಮಾಡಿ ಉರಿ ಇಟ್ಟು ಬಂದರೆ ಅದು ಬೇಯೋದು ನಮ್ಗೆ ಗೊತ್ತಾಗ್ತೈತೆ.
ಹಾಂ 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 ಹಾಂ
ತಣ್ಣೀರಲ್ಲಿ ಕೈ ನೆನೆಸ್ಕೊಂಡು ಆ ಅಂಬ್ಲಿ ಮೇಲೆ ಇಟ್ಟಿವಿ ಅಂದರೆ ಅದು ಬೆಂದಿಲ್ಲ ಅಂದರೆ ಅಂಟ್ತೈತೆ, ಬೆಂದಿತ್ತಂದ್ರೆ ಅಂಟಲ್ಲ ಕೈಗೆ ಅಷ್ಟೇ ಅದಕ್ಕೆ.
ಹ್ಞೂ ಹಾಂ ಹಾಂ ಓಕೆ ಓಕೆ. ನೋಡಿರಿ, ಇವ್ರು ಹೇಳ್ತಿರೋದು ಏನಪ್ಪ ಅಂತಂದರೆ, ನಾವು ಅಕ್ಕಿ ಅದು ರಾಗಿ ಹಿಟ್ಟು ಮತ್ತು ಸಜ್ಜೆ ಹಿಟ್ಟು ಎರಡನ್ನ ಹಾಕ್ಸಿ ಇಟ್ಕೊಂಡ್ಬಿಟ್ಟು ನಾಳೆ ಬೆಳಿಗ್ಗೆ, ನಾಡ್ದು ಬೆಳಿಗ್ಗೆ ಕುಡಿತೀವಿ ಅಂತಂದರೆ ಇವತ್ತು ಸಾಯಂಕಾಲ ಕಲಸಿಟ್ರೆ ನಾಳೆ ಸಾಯಂಕಾಲದಷ್ಟೊತ್ತಿಗೆ ಅದು ಹುಳಿ ಬರುತ್ತೆ. 24 ಗಂಟೆ ಆದಮೇಲೆ ಹುಳಿ ಬಂದಂಥ ನಂತರದಲ್ಲಿ ಅದಕ್ಕೆ ಏನು ಅಕ್ಕಿ ನುಚ್ಚು ಹಾಕ್ಸಿರ್ತಾರಲ್ಲ, ಅಕ್ಕಿ ನುಚ್ಚನ್ನ ಬೇಯಕ್ಕೆ ಇಡ್ತಾರೆ ಫಸ್ಟು ಒಲೆ ಮೇಲೆ.
ಹ್ಞೂ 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 ಹ್ಞೂ
ಅಕ್ಕಿ ನುಚ್ಚು ಚೆನ್ನಾಗಿ ಬೆಂದಾದ ಮೇಲೆ ಅದಕ್ಕೆ ಏನು ಕಲಸಿಟ್ರೆ ಹಿಟ್ಟನ್ನ ಅದಕ್ಕೆ ಕಲಸಿ ಸಣ್ಣ ಉರಿನಲ್ಲಿ ಅದನ್ನು ಸುಮಾರು ಅರ್ಧದಿಂದ ಮುಕ್ಕಾಲು ಗಂಟೆವರೆಗೂ ಚೆನ್ನಾಗಿ ಬೇಯಿಸ್ತಾರೆ.
ಹ್ಞೂ
ತಳ ಹಿಡಿದಂಗೆ ಅದನ್ನು ಚೆನ್ನಾಗಿ ಬೇಯಿಸ್ತಾರೆ.
ಹ್ಞೂ
ಅದು ಬೆಂದಿದೆಯಲ್ಲ ಅಂತ ನೋಡಲಿಕ್ಕೆ ಕೈನ ಒದ್ದೆ ಮಾಡ್ಕೊಂಡು ಅದ್ರ ಮೇಲೆ ಕೈ ತಾಕ್ಸಿದ್ರೆ ಅದು ಅಂಟಲ್ಲ ಕೈಗೆ.
ಹ್ಞೂ ಅಂಟಲ್ಲ.
ಇದು ಪ್ರೊಸೀಜರ್. ಅದನ್ನು ತಿರ್ಗಾ ಬೆಳಗ್ಗೆ ಕುಡಿಯೋಕೆ ಉಪಯೋಗಿಸ್ತಾರೆ ಅಲ್ವಾ?
ಹಾಂ ಹಾಂ ಹ್ಞೂ, ಕಲಿಸ್ಬೇಕು ಅದನ್ನು.
ಹಾಂ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ.
ಉಪ್ಪು ಹಾಕಿ ನಮಗೆ ಎಷ್ಟು ಬೇಕೋ ಎಷ್ಟು ಉಪ್ಪು ಹಾಕಿ ಅದು ಇದ್ರಾಗ ಮಡಿಕೆಗೆ ಒಯ್ದು ತಕೊಂಬಂದು ಒಂದೇ ಬಟ್ಟೆ ಹಾಕಿ ಅದಕ್ಕೆ ಮೆಣ್ಸಿನ್ಕಾಯಿ ಹಾಕಿ, ಮೆಣಸಿನ್ಕಾಯಿ.
ಹಾಂ, ಓಕೆ. ನೋಡಿ, ಈ ಥರ ಒದ್ದೆ ಬಟ್ಟೆ ಹಾಕಿ ಗಿಡ ಅಂಥದ್ದು.
ಹಾಂ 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 ಹಾಂ, ಇಷ್ಟು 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 ಬರ್ತಾವೆ ಇಷ್ಟು.
ಈಗ ಅಂಬಲಿ ನೋಡ್ತಾ ಇದ್ದೀರಾ ನೋಡಿ, ಈ ಥರ ಇರುತ್ತೆ ಒಳಗಡೆ. ಹಾಂ ಹಾಂ, ಈಗ ಕನ್ಸಿಸ್ಟೆಂಟ್ ಇರುತ್ತೆ ಅದು, ಈ ರೀತಿನಲ್ಲಿ ಇರುತ್ತೆ.
ಹ್ಞೂ
ಹಾಂ, ಸೂಪರ್ ಅಮ್ಮ, ತುಂಬ ಚೆನ್ನಾಗಿದೆ. ಆಮೇಲೆ ಈಗ ಮಗಳೆಲ್ಲ ನಿಂತಿರೋದು, ಇದಕ್ಕೆ ಏನು ಬರೀ ಇದನ್ನಿಷ್ಟನೇ ಕುಡ್ಕೊಂಡು ಹೋಗ್ಬೇಕಾ, ಏನು ಕುಡ್ಕೊಂಡು ಹೋಗ್ಬೇಕು? ಅದ್ರ ಜೊತೆಗೆ ಏನು ಹಾಕ್ತೀರಾ ಕಾಂಬಿನೇಷನ್?
ಉಪ್ಪಿನಕಾಯಿ ಇದೆ, ಮಾವಿನ ಮಜ್ಜಿಗೆ ಮೆಣಸಿನ್ಕಾಯಿ ಇದೆ,
ತೋರಿಸಿ. ಅಂದರೆ ಇದು ಕಾಂಬಿನೇಷನ್ಗೆ ಮಜ್ಜಿಗೆ ಮೆಣಸಿನ್ಕಾಯಿ ಬಾಳ್ಕ ಅಂತೇಳಿ ಕರಿತೀವಿ ನಾವು.
ಹಾಂ ಹಾಂ
ಮಾವಿನಕಾಯಿ ಇದೆ.
ನೋಡ್ರಿ, ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ.
ಹ್ಞೂ ಇದು ಉಪ್ಪಿನಕಾಯಿ ಐತೆ.
ಮಾವಿನಕಾಯಿ ಇದೆ.
ಇದು
ಇದು ಮಾವಿನಕಾಯಿ
ಇದೆಂತ ಉಪ್ಪಿನಕಾಯಿ?
ಇದು ಒಣಗಿಸಿ,
ಒಣಗಿಸಿ ಮಾಡ್ತಿಂತ
ಹಾಂ ಹಾಂ
ಇದು
ಇದು ಇದೆ.
ಹಾಂ ಹಾಂ, ನಿಮ್ಮ ಸ್ಟೈಲಲ್ಲಿ ಮಾಡಿರೋದಾ ಇದನ್ನು
ನೆನ್ಸಾಕಿ ಬಿಸಿನೀರಲ್ಲಿ
ಹಾ.
ಸಹ ತಮಿಳು? ಹಾಂ ಹ್ಞೂ ಓಕೆ ಓಕೆ.
ನೆನೆಸಿ ಅದು ಮಾಡಬೇಕು, ಒಗ್ಗರಣೆ ಹಾಕ್ಬೇಕು.
ಹಾಂ
ಇದು ಉಪ್ಪಿನಕಾಯಿ ಹಾಕಿರೋದು.
ಹಾಂ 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 ಹಾಂ
ಇದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಉಪ್ಪು ಹಾಕಿ ಸುಟ್ಟಿರೋದು ಅದು.
ಹಾಂ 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 ಅವ್ರಿಗೇನು ರುಚಿಗೆ ಬೇಕೋ ಅದನ್ನು ತಗೊಂತಾರೆ ಕಾಂಬಿನೇಷನ್ ಆಗಿ.
ಒಂದು ಸ್ವಲ್ಪ ಇದು ಸುಟ್ಟೋಗೈತೆ, ಅದು ತಕಂತಾರೆ. ಇದು ಒಂದು ಸ್ವಲ್ಪ ಹದವಾಗೆ ಇದು ಮಾಡ್ಬೇಕಾಗಿತ್ತು, ಒಂದು ಸ್ವಲ್ಪ ಸುಟ್ಬಿಟ್ಟಿದ್ದಾರೆ.
ಓಕೆ. ಹಾಂ ಹಾಂ, ಅದೇ ಅದೇ.
ಮತ್ತೆ ಚಟ್ನಿ ಅವು ಎಲ್ಲ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಮಾಡ್ತೀವಿ.
ಪುದೀನ ಚಟ್ನಿ, ಮೆಂತ್ಯ ಚಟ್ನಿ,
ಹಾಂ ಹಾಂ, ಚಟ್ನಿ ಚಟ್ನಿ ಅಂದರೆ ಓ, ಆ ಥರದ್ದೆಲ್ಲ ಮಾಡ್ತೀರಾ ಇದಕ್ಕೆ?
ಪುದೀನ ಚಟ್ನಿ,
ಆ ಥರದ್ದು ಮಾಡ್ಬೋದು. ಮತ್ತೆ ಮೆಂತ್ಯ ಚಟ್ನಿನೂ ಖಾರದ ಚಟ್ನಿನೂ ಅದು ಮಾಡ್ಬೋದು, ಅಷ್ಟು ಮಾಡ್ಬೋದು.
ಹಾಂ, ಓಕೆ. ಈ ಪಾತ್ರೆಯಲ್ಲಿ ಏನಿದೆ?
ಈ ಪಾತ್ರೆಗೆ ಮಜ್ಜಿಗೆ ಐತೆ.
ಮಜ್ಜಿಗೆ ಇದೆ.
ಓಕೆ ಓಕೆ. ಹಾಂ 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 ಅಮ್ಮ.
ಮತ್ತೆ ಮಜ್ಜಿಗೆನು ಅಂಬ್ಲಿನೂ ಎರಡು ಕಾಂಬಿನೇಷನ್ನು ಅವರಿಗೆ ದೇಹಕ್ಕೆ ಒಳ್ಳೆ ತಂಪಾಗಿರೋಂಥದ್ದು ನಾವು ಮಾಡ್ತಾ ಇದ್ದೀವಿ.
ಹಾಂ ಹಾಂ, ಓಕೆ. ಮತ್ತು ಈ ಕಡೆ ಏನೋ ಪಾತ್ರೆ ಏನೋ ಇದೆಯಪ್ಪ?
ಇಲ್ಲ, ನೀರುಳ್ಳಿ.
ಈರುಳ್ಳಿ ಅಷ್ಟೇ.
ಹಾಂ, ಈರುಳ್ಳಿನೂ ಬೇಕಾದ್ರೆ
ಈರುಳ್ಳಿ.
ಹಾಂ ಹಾಂ, ನೀರುಳ್ಳಿನೇ ಮೈನು.
ತಗೋಬೋದು. ಹಾಂ, ಈರುಳ್ಳಿ, ಕೊತ್ತಂಬರಿ. ಹಾಂ.
ನೀರುಳ್ಳಿ ಹಾಕ್ಕೊಟ್ರೆ.
ಕೊಟ್ಮೇಲೆನೆ ಅವ್ರಿಗೆ ಅದೆಲ್ಲ ಬೇಕಾದ್ರೆ ಇದು ಕೊಡ್ತೀವಿ.
ಓಕೆ ಓಕೆ ಓಕೆ
ಬೇಡ ಅಂದ್ರೆ ಈ ನೀರುಳ್ಳಿನೇ ಸಾಕಂತಾರೆ.
ಹೌದಾ?
ಆಮೇಲೆ ಒಣಮೀನು, ಕರ್ಮೀನು
ಮೈನ್ ನೀರುಳ್ಳಿನೇ ಅದಕ್ಕೆ ತಂಪು.
ಹಾಂ.
ತುಂಬಾ ಬೆಂಡೆಕಾಯಿ
ಓ, ಮೀನು ಆ ಥರ ನಾನ್ ವೆಜ್ ತಿನ್ನೋರು ಅದನ್ನು ಕಾಂಬಿನೇಷನ್ ಮಾಡ್ಕೋಬೋದು.
ಹ್ಮ್ ಹ್ಮ್
ಅದನ್ನು ನಾವು ಹುರ್ದಿರ್ತೀವಿ. ಮತ್ತೆ
ಹಾಂ ಹಾಂ
ಮತ್ತೆ ಮುಲ್ಲಂಗಿ,
ಬೆಂಡೆಕಾಯಿ ಹುರ್ದು ಡ್ರೈ ಮಾಡೋದು,
ಹಾಂ.
ಬೆಂಡೆಕಾಯಿ ಎಲ್ಲ ಅದೆಲ್ಲ
ರುಚಿಗೆ ನಾವೇನು ಬೇಕಾದ್ರೂ ಜೊತೆಗೆ.
ಬಾಳೆಕಾಯಿ ಡ್ರೈ, ಎಷ್ಟು ಐಟಮ್ ಮಾಡಿದ್ರು ಸಾಲಲ್ಲ ಇದಕ್ಕೆ ಅಷ್ಟು.
ಬರೀ ಅಂಬ್ಲಿ ಅನ್ನೋದು ಹೆಸ್ರಿಗೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ.
ಅದ್ರ ಜೊತೆಗೆ 58 ರೆಸಿಪಿನೂ ಇಡ್ಬೋದು ನಾವು.
ಅಷ್ಟು ಐಟಮ್ ಬರೀ ಅಂಬ್ಲಿ ಎಲ್ಲ ಈ ಸಣ್ಣ ಇದು ಅಷ್ಟು ಮಾಡ್ಬೇಕು.
ಓಕೆ ಓಕೆ ಸೂಪರ್.
ಚೆನ್ನಾಗಿದೆ.
ಇದ್ರದ್ದು ಬೆಲೆ ಏನಿದೆ? ಭಾಳ ರೇಟಾ ಇದಕ್ಕೆ?
15 ರೂಪಾಯಿ ನಾವು ಅಷ್ಟೇ. ಕೆಲವು ಕಡೆ 20 ರೂಪಾಯಿ ಕೊಡ್ತಾರೆ, 25 ಕೊಡ್ತಾರೆ.
ಹಾಂ ಹಾಂ.
ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿ ಅಷ್ಟೇ ಕೊಡ್ತಾ ಇದ್ದೀವಿ.
ಅಂದರೆ ಬರೀ ಅರ್ಧ ಲೀಟ್ರಿಗೆ 15 ರೂಪಾಯಿ ಅಷ್ಟೇ ಅಷ್ಟೇ. ಹಾಂ ಹಾಂ ಹಾಂ. ನೋಡಿರಿ, ಇಲ್ಲಿ ಚಂಬುಗಳಿದೆಯಲ್ಲ, ಇದು ಅದನ್ನ ಅರ್ಧ ಲೀಟ್ರ್ ಚಂಬು ಇದು.
ನನಗೆ ಎರಡು ಮಕ್ ಹಾಂ, ಇದೆ. ಹೌದು.
ಗಿಂಡಿ ಅಂತೇಳಿ ಕರಿಬೋದು ನಾವು ಅದನ್ನ. ಅದರ ಅರ್ಧ ಲೀಟ್ರ್ ಅದಕ್ಕೆ ಮಜ್ಜಿಗೆ ಹಾಕಿ ನೆನ್ಸ್ಕೊಳಕ್ಕೆ ಇಷ್ಟೆಲ್ಲ ಕೊಡ್ತಾರೆ. ಅದಕ್ಕೆ ಕೇವಲ 15 ರೂಪಾಯಿ. ಆ್ಯಕ್ಚುಲಿ ಹೆಚ್ಚು ಕಡಿಮೆ ಅರ್ಧ ಲೀಟ್ರಿಗೆ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ ನನಗೇನು.
ಹೌದು, ಹೊಟ್ಟೆ ತುಂಬ ಆಗುತ್ತೆ.
ಹಾಂ ಅಲ್ವಾ? ಇವತ್ತೇನೋ ಜ್ಯೂಸ್ಗಳು ಕುಡಿತೀವಿ, ಅದು ಅದು ಸಾಫ್ಟ್ ಡ್ರಿಂಕ್ಸ್ಗಳು, ಟೊರಿನೋ, ಅದು ಇದು ಇಂಥದ್ದು ಮಿರಿಂಡಾ, ಕೋಕಾ ಕೋಲಾ ಆ ಥರದ್ದೆಲ್ಲ ಕುಡಿತೀವಿ. ಅದ್ರ ಬದಲು ಇದು ಹೊಟ್ಟೆ ತುಂಬಿಸ್ಕೊಳೋದು ಒಳ್ಳೇದು ಅಂತ ಹೇಳಿ. ಇದರಲ್ಲೇನು ಸಕ್ಕರೆ ಅಂಶ ಏನಿರಲ್ಲಲ್ಲ?
ಏನೂ ಇಲ್ಲ.
ಶುಗರ್ ಪೇಷಂಟ್ನವರು.
ಶುಗರ್ ಪೇಷಂಟ್ನವರೆಲ್ಲ ತಿನ್ಬೋದು.
ಹಾಂ.
ಡೈಲಿ ಅವ್ರು ಒಂದೊಂದು ಚೊಂಬು ಕುಡಿದ್ರೆ ಆರೋಗ್ಯಕ್ಕೆ ಇನ್ನೂ ಒಳ್ಳೇದು.
ಓಕೆ ಓಕೆ
ಎಷ್ಟೋ ಶುಗರ್ ಇರೋದನ್ನ ಕಂಟ್ರೋಲ್ ಮಾಡುತ್ತೆ.
ಹೌದು, ನಾನು ಸುಮಾರು ಜನ ತಮಿಳಿಯನ್ಸ್ ಎಲ್ಲ ಕೇಳಿ ಕೇಳಿ ನಮ್ಗೆ ಶುಗರ್ ಇಲ್ಲ ಇಲ್ಲ ಅಂತಾರೆ.
ಶುಗರ್ ಇರಲ್ಲ ಇದನ್ನ
ಕಾರಣ ಹಳಬ್ರೆಲ್ಲ ಕೇಳಿದರೆ ಅವರು ನಮಗೆ ನಾವು ಅಂಬ್ಲಿ ಕುಡಿತಾ ಇದ್ದಿದ್ದು ನಮ್ಗೆ ಶುಗರ್ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅಂತ.
ಅದ್ರಲ್ಲೂ ನಾವು ಅಲ್ಲಿ ಸಣ್ಣ ಕಾಳು ಹಾಕಿ ಮಾಡ್ತೀವಲ್ಲ, ಇನ್ನೂ ಅದಕ್ಕೂ ಇದಕ್ಕೂ ತುಂಬಾ ಕಾಂಬಿನೇಷನ್.
ಹಾಂ ಹಾಂ ಹಾಂ.
ಶುಗರ್ ಅನ್ನೋರಿಗೆ ಫುಲ್
ಓಕೆ, ಸಣ್ಣ ಕಾಳು ಅಂದರೆ ಸ್ನೇಹಿತರು ಅವ್ರು ಹೇಳ್ತಿರೋದು ಸಜ್ಜೆಗೆ ಸಣ್ಣ ಕಾಳು ಅಂತ ಹೇಳಿ ಕರೀತಿದ್ದಾರೆ ಅಲ್ವಾ?
ಹ್ಞೂ, ಹೌದು.
ಹಾಂ ಹಾಂ.
ಆ ಥರ ಫುಲ್ ಅವರಿಗೆ ಎಷ್ಟೋ ಪರ್ಸೆಂಟ್ ಇರೋದು ಒಂದು 3/4% ಕಂಟ್ರೋಲ್ ಮಾಡಿ ಕೊಡುತ್ತೆ. ಡೈಲಿ ಒಂದೊಂದು ಚೊಂಬು ಕುಡಿದ್ರೆ ಸಾಕು ಇದರಲ್ಲಿ.
ಓಕೆ ಓಕೆ ಓಕೆ.
ಅವ್ರಿಗೇನು ಡಾಕ್ಟ್ರು ಔಷಧಿ
ಇದು ಬೇಸಿಗೆ ಕಾಲದಲ್ಲಿ ಸಾಮಾನ್ಯ, ಬೇಸಿಗೆ ಕಾಲದಲ್ಲಿ ಮಾತ್ರ ಸಿಗುತ್ತೆ.
ಬೇಸಿಗೆಗಾಲದಲ್ಲಿ ಸಾಮಾನ್ಯವಾಗಿ ಮಾಡ್ತಾ ಇರ್ತೀವಿ.
ನೀವು ಬೆಳಗ್ಗೆ ಎಷ್ಟು ಗಂಟೆಯಿಂದ ನಿಮ್ಗೆ ಇಲ್ಲಿ ಸಿಗೋಂಥದ್ದು?
ನಮಗೆ 8 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಬೆಳಗ್ಗೆ 8 ಗಂಟೆಗೆ ಶುರು ಆಗ್ಬಿಡುತ್ತಾ?
8 ಗಂಟೆಯಿಂದ ಸ್ಟಾರ್ಟ್,
ಓಕೆ ಓಕೆ. ಸಂಜೆವರೆಗೂ?
ಸಂಜೆ 5 ಗಂಟೆ ತನಕ.
5 ಗಂಟೆವರೆಗೂ.
ಕೆಲವರು ಐಸ್ ಮಾರೋರು ಸಹ ಕುಡ್ದು ಹೋಗ್ತಾರೆ.
ಹಾಂ ಹಾಂ ಹಾಂ.
ಐಸ್ ಮಾರ್ತಾರಲ್ಲ,
ಅಂದರೆ ನೋಡಿರಿ, ನಿಜವಾದ ಇದು ಗೊತ್ತಿರೋದು, ಬೆಲೆ ಗೊತ್ತಿರೋಂಥದ್ದು ಅವ್ರುಗಳಿಗೆ. ಯಾರು ಬಿಸಿಲಲ್ಲಿ ತಿರುಗ್ತಾರಲ್ಲ, ಕಷ್ಟ ಜೀವಿಗಳಂತಿರಲ್ಲ, ನಿಜವಾಗ್ಲೂ.
ಹೌದು, ಐಸ್ ಮಾರೋರು ಸಹ ಸಂಜೆ ಹೊತ್ತು ಹೋಗ್ತಾ 5 ಗಂಟೆ ತನಕ ವೈಟ್ ಮಾಡ್ತೀನಿ.
ಹಾಂ ಹಾಂ.
ಯಾಕಂದ್ರೆ ಕೆಲವರು ಕಸ್ಟಮರ್ ಬರ್ತಾರಲ್ಲ, 5 ಗಂಟೆ ಆದ್ರೂ ಕುಡ್ಕೊಂಡು ಹೋಗ್ತಾರೆ.
ಹ್ಞೂ.
ಐಸ್ ಮಾರೋರು ಮತ್ತೆ ಜ್ಯೂಸ್ ಮಾರೋರು ಎಷ್ಟೋ ಜನ ಕುಡಿತಾರೆ ಅದನ್ನು.
ಹಾಂ, ಸೂಪರ್. ಹಾಂ, ಸೂಪರ್. ನೋಡಿ, ಅವ್ರಿಗೆ ಗೊತ್ತಿದೆ ಕರೆಕ್ಟಾಗಿ ಅದ್ರ ಬೆಲೆ ಏನಂತೇಳಿ. ಅದ್ರ ವೈಜ್ಞಾನಿಕ ಹಿನ್ನೆಲೆ ಅಥವಾ ಆ ಸತ್ಯಗಳು ಅವ್ರಿಗೆ ಗೊತ್ತಿರೋದ್ರಿಂದ ಅವ್ರು ಕುಡಿಯೋಂಥದ್ದು. ಭಾಳ ಖುಷಿ ಆಯಿತು. ನಿನ್ನ ಹೆಸ್ರು ಎಂಥದಪ್ಪ?
ನನ್ನ ಹೆಸರು ಆಶಾ ಅಂತ.
ಆಶಾ ಅಂತ ಹೇಳಿ. ನಾನು ಹುಟ್ದಾಗಿಂದ ನೋಡಿದ್ದೀನಿ ಆಶನ್ನ, ಹಾಗಾಗಿ ಸುಮ್ಮನೆ ಕೇಳಿದೆ ಹೆಸರು ನಮ್ಮ ಅಂತೇಳಿ. ಹಿಂದ್ಗಡೆ ನಮ್ಮನೆ ಇರೋಂಥದ್ದು, ನಾವು 30 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾಯಿದ್ದೀವಿ. ಹಂಗಾಗಿ ತುಂಬ ಚೆನ್ನಾಗಿ ಶುದ್ಧವಾಗಿ ಮಾಡ್ತಾರೆ. ನಾನು ಸಹ ಅವ್ರು ಮಾಡೋಂಥ ಮೆಥಡ್ಗಳೆಲ್ಲ ನೋಡಿದ್ದೀನಿ ಅವ್ರ ಮನೆಯಲ್ಲಿ. ತುಂಬ ಕ್ಲೀನಾಗಿ, ತುಂಬ ಹೈಜಿನಿಕ್ಕಾಗಿ ಮಾಡ್ತಾರೆ. ಇಷ್ಟು ರೋಡಲ್ಲಿ ಇಟ್ಕೊಂಡ್ರೆ ಯಾವುದೋ ಧೂಳಿಲ್ದಂಗೆ ನೋಡ್ಕೊಂಡಿದ್ದಾರೆ. ಮೇಲೆ ನೋಡ್ಬೋದು ನೀವು, ಎಲ್ಲೂ ಸಹ ನಿಮಗೆ ಧೂಳು ಕಾಣಿಸಲ್ಲ, ಅಷ್ಟು ಕ್ಲೀನಾಗಿ ಅದನ್ನು ಮೇಂಟೈನ್ ಮಾಡಿದ್ದಾರೆ. ಹಂಗಾಗಿ ತುಂಬ ಖುಷಿ ಆಗುತ್ತೆ. ಯಾರಾದರೂ ಬೇಕು ಅಂತಂದರೆ ನೀವು ಭದ್ರಾವತಿ ಮತ್ತು ಚನ್ನಗಿರಿ ಮಧ್ಯದಲ್ಲಿ 10 ಕಿಲೋಮೀಟರ್ ದೂರದಲ್ಲಿ ನಿಮ್ಗೆ ಸಿಗುತ್ತೆ ಕೂಡ್ಲಿಗೆರೆ ಅಂತೇಳಿ. ತುಂಬ ಐತಿಹಾಸಿಕ ಗ್ರಾಮ. ಆ ಜಾಗದಲ್ಲಿ ಭದ್ರಾವತಿ ಬರುತ್ತೆ ಎಂಟ್ರೆನ್ಸಲ್ಲೇ ಎಡಬದಿನಲ್ಲಿ ನಿಮಗೆ ಕಾಣಿಸುತ್ತೆ, ನಿಮಗೆ ರೋಡ್ ಸೈಡೆಲ್ಲ ಕಾಣಿಸುತ್ತೆ. ಯಾರು ಬೇಕಾದ್ರೂ ಬಂದು ಅಂಬ್ಲಿ ಕುಡಿದು ರುಚಿನ ನೋಡ್ಬೋದು. Thank you Asha, thank you.
ಇದೆಲ್ಲ ಏನು?
ಉಪ್ಪಿನಕಾಯಿ ಇದೆ ನೆಂಚ್ಕೊಳ್ಲಿಕ್ಕೆಲ್ಲ ಹತ್ರದ್ದು.
ಉಪ್ಪಿನಕಾಯಿ ಇದೆ, ಮಜ್ಜಿಗೆ ಮೆಣಸಿನ್ಕಾಯಿ ಇದೆ.
ವಿಡಿಯೋ ಮಾಡ್ಕೊಂತ ಇದ್ದೀರಾ?
ನಾನು ಯೂಟ್ಯೂಬರ್ ಇದ್ದೀನಿ, ಆರ್ಗ್ಯಾನಿಕ್ ಫಾರ್ಮರ್ ಬೇಸಿಕಲಿ.
ಹಾ ಹಾ.
ಹಾಗಾಗಿ ಇದ್ರ ಬಗ್ಗೆ ಇಂಟ್ರೂ ಮಾಡ್ತಾ ಇದ್ದೆ. ಹಿಂದ್ಗಡೆ ನಮ್ಮ ಮನೆ.
ಇದ್ರ ಬಗ್ಗೆನಾ?
ಹಾಂ, ಇದಂದರೆ
ಮಾಡಿ ಮಾಡಿ, ನಾವು ಕುಡ್ದು ರಿವ್ಯೂ ಹೇಳ್ತೀವಿ ಹೆಂಗಿದೆ ಅಂತ.
ಖಂಡಿತ ಅದಕ್ಕೋಸ್ಕರ ಬಂದೆ.
ಇಷ್ಟೊಂದು ಕುಡಿಬೇಕಾ?
ಹಾಂ,
ಇದ್ರಲ್ಲೇ ಮೂರ್ ಜನಕ್ಕೆ ಕೊಟ್ಟಿರಾಗದೇನೋ.
ಇಲ್ಲ ಇಲ್ಲ, ಅಂದರೆ ಅರ್ಧ ಲೀಟ್ರ್ ಆ್ಯಕ್ಚುಲಿ ಕನ್ಸ್ಯೂಮ್ ಮಾಡ್ತೀವಿ.
ಹೆವಿ ಆಗುತ್ತೇನೋ.
ಅದು ನೆಂಚ್ಕೊಳ್ಲಿಕ್ಕೆ ನೋಡಿದ್ರೆ ನಿಮ್ಗೆ ಹೊಟ್ಟೆ ತುಂಬ.
ಅರ್ಧ ಅರ್ಧನ ಅವನೊಂದು ನೀನೊಂದು ಕುಡಿದ್ಬಿಡು.
ಉಪ್ಪಿನಕಾಯಿಗಳು ಚೆನ್ನಾಗಿದೆ ವೆರೈಟಿ ಜೊತೆಗೆ. ಹಾಂ,
ಬೇರಲ್ಲಿ ಬರ್ತೀರ ತಾನೆ?
ಓ, ನೀವು ನೋಡಿ ಇಲ್ಲಿ ಪರಿಚಯ ಇದ್ದಾರೆ. BRL ನಮ್ಮ ಮೆಟ್ರಲೆಲ್ಲ ಬರ್ತಿರೋದು, ಆರ್ಗ್ಯಾನಿಕ್ ಮೆಟ್ರಲೆಲ್ಲ ಗುಜರಾತಿಂದ. ಹಾಗಾಗಿ ಖುಷಿ ಆಯಿತು. ಅಭ್ಯಾಸ ಇದೆಯಾ ಮನೇಲಿ?
ಹಾಂ.
ನಿಮ್ಮ ಮನೆಗಳಲ್ಲಿ ಮಾಡ್ತಿದ್ರಾ?
ನಮ್ಮನೇಲಿ ನಮ್ಮ ಅಜ್ಜಿ ಮಾಡ್ತಾ ಇದ್ರು. ಈಗ ನನಗೆ ನಮ್ಮ ಅತ್ತೆ ಮಾಡ್ಕೊಡ್ತಾರೆ.
ಹಾಂ ಹಾಂ ಹಾಂ.
ನಾನಿಲ್ಲ, ಹಿಂಗೆ ಟ್ರಾವೆಲ್ ಮಾಡ್ತಾ ಸಿಕ್ದಾಗೆಲ್ಲ ಕುಡಿಯೋದು.
ಹೌದಾ?
ಮನೇಲಿ ಮಾಡಲ್ಲ.
ಎಲ್ಲಿಯವರು ಈಗ ಹೋಗ್ತಾ ಇರೋದು?
ಭದ್ರಾವತಿ. ಚನ್ನಗಿರಿ.
ಚನ್ನಗಿರಿಗೆ. ಓಕೆ, ಹಾಗಾದ್ರೆ ಅಂಬ್ಲಿ ನೋಡಿದ್ರ ಹಾಗಾದ್ರೆ ನೀವು ಅಭ್ಯಾಸ ಅಲ್ಲ?
ಮೇಕಪ್ ಆರ್ಟ್.
ಹಾಂ, ಸೂಪರ್. ಹಾಂ, ಬಹುಶಃ ರುಚಿ ನೋಡಿದ್ರೆ ಅನ್ಸುತ್ತೆ. ಹೇಗಿದೆ? ಚೆನ್ನಾಗಿದೆಯಾ?
ನನ್ಗೆದು
ಹಾಂ
ತಗೊಳ್ಳಿ, ಮಾವಿನಕಾಯಿ ಇದೆ.
ಮಾವಿನಕಾಯಿ ತಕೊಳ್ಳ.
ಹಾಂ,
ತಗೊಳ್ಳಿ, ತಡೀರಿ, ಹಾಕೊಡಿ.
ನೀವು ಹೇಳಿ ಹೇಗಿದೆ ಅಂತ ಮೇಡಮ್.
ಮೆಟ್ಟು ಕುಡಿಯೋದು.
ಅಲ್ಲ, ರುಚಿ ನೋಡಲಿಕ್ಕೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗುತ್ತಲ್ಲ.
ಆಕ್ಚುಲಿ ಇದಕ್ಕೆ ಕಾಂಬಿನೇಷನ್ ಮಜ್ಜಿಗೆ ಮೆಣಸಿನ್ಕಾಯಿ ತುಂಬಾ ಚೆನ್ನಾಗಿರುತ್ತೆ. ಈಗ ಸೀಸನ್ ಅಲ್ಲಿ
ಹಾಂ, ಇಲ್ಲ ಅದು
ಇದೆ,
ಮಾವಿನಕಾಯಿ ಚೆನ್ನಾಗಿದೆ.
ಇದೆ.
ತಗೊಳ್ಳಿ.
ಬೆಸ್ಟ್ ಇದು, ಬೇಸಿಗೆಲೆಲ್ಲ ತಂಪ್ ಅನ್ಸುತ್ತೆ.
ಓಕೆ ಓಕೆ, ನೋಡಿ ಇವ್ರಿಗೆಲ್ಲ ಅರ್ಥ ಆಗಿದೆ ಮತ್ತು ಅದ್ರ ಅಭ್ಯಾಸ ಇದೆ ಅಂತ ಹೇಳ್ತಾ ಇದ್ದಾರೆ. ನಾನು ಎದುರುಗಡೆ ಇದ್ದಂಥವ್ರು ಭದ್ರಾವತಿ ಅವರಂತೆ. ಅವ್ರನ್ನ ನೋಡಿದ ತಕ್ಷಣ ತಿರುಗಿಸ್ಕೊಂಬಂದು ಗಾಡಿನ, ಇದು ಬೆಸ್ಟ್ ಫುಡ್ ಆ್ಯಕ್ಚುಲಿ ಬೇಸಿಗೆನಲ್ಲಿ ಅಂತ ಅವರು ರಿವೈವ್ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಇಷ್ಟು ಹೆಲ್ತಿ ಫುಡ್ಡನ್ನ ಇವತ್ತಿನ ಇವರು ಯೂತ್ಸು ಎಂಜಾಯ್ ಮಾಡ್ತಾ ಇದಾರಲ್ಲ, ಇದು ಬೇಕಾಗಿದ್ದು.
ಈಗಿನ ಮಕ್ಳಿಗೆ ಇದೆಲ್ಲ ಗೊತ್ತೇ ಇಲ್ಲ ಆಕ್ಚುಲಿ. ಇದೆಲ್ಲ ಗೊತ್ತಾಗ್ಬೇಕು.
ಅಲ್ಲ, ನೀವು ಈಗಿನ ಮಕ್ಕಳೇ, ನಿಮ್ಗೇನು ವಯಸ್ಸಾಗಿಲ್ಲ,
ಇಲ್ಲ ಇಲ್ಲ, ನಮ್ಮ ಮಕ್ಳಿಗೆ ಅವ್ರಿದೆಲ್ಲ ಕುಡಿಯೋದಿಲ್ಲ.
ನಿಮ್ಗೇನು ಭಾಳ ವಯಸ್ಸಾಗಿಲ್ಲ, ನೀವು ಯೂತ್ಸೇನೆ.
ಮುದ್ದೆ ಹೊತ್ತು ತಿನ್ನಲ್ಲ, ಇದಾದ್ರೂ ಕುಡಿದ್ರೆ ಆಗಿನ ತಗೊಳ್ಳೋಣ ಬಾಡಿಗೆ.
ಹಾಂ, ಅಲ್ಲ ಹೌದು, ಐರನ್ ಕಡಿಮೆ ಇದೆ, ಕಬ್ಬಣ ಕಡಿಮೆ ಇದೆ ಅಂತಾರೆ. ಇದೆಲ್ಲ ಫುಲ್ ಕಬ್ಬಣ ತುಂಬಿಸ್ಕೊಡ್ತೀವಿ ತಗೊಳ್ರಿ ಅಂತಂದರೆ ಟ್ಯಾಬ್ಲೆಟ್ಸ್ ಬೇಕಾದ್ರೆ ತಗೊಂತಾರೆ ಅಷ್ಟೇ ಜನ. ಹಂಗಾಗಿ
ಈ ಇಂಥ ಅಂಬ್ಲಿ ಕುಡಿದ್ರೆ ಒಂಥರ ಇದು ಮಾಡೋರು
ಹಾಂ
ಈಗ ನಿಲ್ಸಿ ಜ್ಯೂಸ್ ಗೀಸ್ ಕುಡಿಯೋದ್ಕಿಂತ ಬಾಟ್ಲಿಗೆ ತಗೊಂಡು ಇದು ಬೆಸ್ಟ್.
ಅಸಹ್ಯ.
ಹಾಂ,
ಚೆನ್ನಾಗೈತನಮ್ಮ.
ಮಾವಿನಕಾಯಿ ಉಪ್ಪಿನಕಾಯಿ ನೆನೆಸ್ಕೊಡ್ರಿ, ಚೆನ್ನಾಗಿದೆ ಆ್ಯಕ್ಚುಲಿ. ಇನ್ನೊಂದು ಉಪ್ಪಿನಕಾಯಿ ಇದೆಯಲ್ಲ, ಅದನ್ನ ನೋಡಿದ್ರ ರುಚಿನ?
ಇದು
ಹಾಂ ಹಾಂ,
ಡೈಲಿ ಇರುತ್ತಾ?
ಡೈಲಿ.
ಹ್ಞೂ, ಬಿಸಿಲಿಗೆ ಒಳ್ಳೇದು, ಹೌದು.
ಕೆಲವರು ನಿಮ್ ಬೇಜಾರು ತಿಳ್ಕೊಬೇಡ್ರಿ, ಅಫಿಷಿಯಲ್ ಆಗಿ ಯಾರು
ಇಲ್ಲ, ಮನೇಲಿ ಮಾಡ್ಕೊಂಡು ನಾವು ಕುಡಿತೀವಿ.
ತಗೊಳಲ್ಲ.
ಇದನ್ನ ಹುಡುಕ್ತಿರ್ತೀವಿ ನಾವು ಆಕ್ಚುಲಿ.
ಅಂಬ್ಲಿ ಜಾಸ್ತಿ ನಾವು ನೈಟ್ ಮಾಡಿಟ್ಟು ಬೆಳಿಗ್ಗೆ ಕುಡಿತೀವಿ ನಾವು.
ಹೌದಾ? ಸೂಪರ್. ಇವ್ರು ನೈಟ್ ಅಂದರೆ 24 ಗಂಟೆ ಅಂದರೆ 36 ಅವರ್ಸ್ ಮುಂಚೆ ರೆಡಿ ಆಗೋದು ಇದು ಪ್ರೊಸೀಜರು.
ಮಾಡಿಟ್ರೆ ಬೆಳಗ್ಗೆ ಮಾಡಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಬ್ಯಾಂಗ್ಳೂರ್ ಹೋದಾಗ ಅಲ್ಲೂ ಹುಡುಕ್ತಾ ಇರ್ತೀವಿ, ಎಲ್ಲಿ ಇಟ್ಟಿರ್ತಾರೆ.
ಹಾಂ, ಕೇರ್ ಮಾರ್ಕೆಟಲ್ಲಿದೆ, ನಾನು ಹೇಳ್ತಾ ಇದ್ದೆ.
ಈ ಕಡೆ ರಿಟರ್ನ್ ಬರ್ತಾ ಕುಟ್ಕೊಂಡು.
ಹಾಂ, ಕೇರ್ ಮಾರ್ಕೆಟಲ್ಲಿ ಲೋಡ್ಗಟ್ಟಲೆ ಬರುತ್ತೆ ಅಂಬ್ಲಿ ಬೆಂಗಳೂರಲ್ಲಿ.